ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡ್ತಾ ಇರೋ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೇವೆ ಕಾಟೇನಹಳ್ಳಿ ಗ್ರಾಮಕ್ಕೆ. ಇಲ್ಲೊಬ್ಬರು ರೈತರಿದ್ದಾರೆ, ಅವರು ಕೃಷಿಯನ್ನು ಮಾಡುತ್ತಾ ಕುರಿ ಸಾಕಾಣಿಕೆಯನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವ್ರ ಹತ್ರನೇ ತಗೊಳೋಣ. ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವು ಕುರಿ ಎಷ್ಟು ಕುರಿ ಅದಾವ್ರಿ ನಿಮ್ಮ?
ನಮ್ಮ ಒಂದು ಐವತ್ತು ಬದುಕಾಕವ್ರಿ, ಒಂದು ಮೂರು ಮಂದಿವು ಐವತ್ತು ಬದುಕಾಕವು.
ಅಂದ್ರೆ ಐವತ್ತು ಬದಕಂದ್ರೆ ಐವತ್ತು ಕುರಿ ಆಗ್ತಾವೆ ನಿಮ್ಮ.
ಹೌದು.
ಎಷ್ಟು ಮೂರು ಮಂದಿಗೆ ಕುಡಿಯಕ್ಕೆ ಆಯ್ತೀರಾ?
ಹಾಂ, ಮೂರು ಮಂದಿನ ಕುಡಿಯೋಕಾಯ್ತೀವಿ.
ಹೌದು. ಇದು ಯಾವ ರೀ ಇದು?
ಇದು ಕಾಟೇನಹಳ್ಳಿ, ತಾಲೂಕು ಹಾವೇರಿ, ಜಿಲ್ಲಾದ ಹಾವೇರಿನ.
ತಾಲೂಕು ಯಾವ್ದಾಗತ್ತೆ ರೀ? ಹಾವೇರಿ.
ನಾವು ಸಣ್ಣಾಗಿರ್ತಾನೆ ಕುರಿ ಕಾಯ್ಕೊತ ಬಂದವಿ. ನಡುವೆ ಒಂದು ಸ್ವಲ್ಪ ದಿನ ಕಮ್ತ ಮಾಡಿದ್ವಿ.
ಹಾಂ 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 ಹಾಂ
ನಮ್ಮ ತಮ್ಮರ ಕಾಯಾರ ಅಲ್ಲಿ ಕಮ್ತ ಬಿಟ್ಟು ಒಂದು ನಾವು ಕುರಿ ಕಾಯ್ಕೊತ ಬಂದ್ವಿ.
ಅಂದ್ರೆ ಕಮ್ತ ಅಂದ್ರೆ ಒಕ್ಕಲ್ತನ ಮಾಡಿದ್ರೆ ಬೇಸಾಯ ಮಾಡೋದು.
ಹೌದು ಹೌದು, ಬೇಸಾಯ ಕಮ್ತ ಮಾಡ್ತಿದ್ವಿ.
ಹಾಂ ಹಾಂ. ಎಷ್ಟು ಎಕರೆ ಜಮೀನು ಮಾಡ್ತಿದ್ರಿ ನೀವು?
ನಾವು ಒಂದು ನಾಲ್ಕೈದು ಎಕರೆ ಮಾಡ್ತಿದ್ವಿ ಅಷ್ಟೆ.
ನಾಲ್ಕೈದು ಎಕರೆ ಮಾಡ್ತಿದ್ರಾ?
ಹಾಂ,
ಅದು ಹೆಂಗೆ ನಿಮ್ಗೆ ಲಾಭ ಅನ್ಸುತ್ತಾ?
ಲಾಭ ಏನೂ ಆಗಲಿಲ್ಲ ರೀ. ಅದ್ರದ್ದೇ ಇದ್ರದ್ದೇ ಲಾಭ ಆಕ್ಯಂತ ಬಂತ, ಇದರಿಂದ ಉತ್ಪನ್ನ ಚಲೋ ಬರಕತ್ತ, ಇದನ್ನ ಮಾಡ್ಕ್ಯಂತ ಬರಕತ್ತಿದ್ವಿ.
ಇದನ್ನ ಕುರಿ ಸಾಕ್ ಕುರಿ ಸಾಕೋದ್ರಿಂದನಾ?
ಹಾಂ,
ಹಾಂ. ಈಗ ಎಷ್ಟು ವರ್ಷದಿಂದ ನೀವು ಕುರಿ ಕಾಯ್ತಾ ಇದ್ದೀರಿ?
ನಾವು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಸನಿಯಾಕ.
ಮೂವತ್ತು ವರ್ಷ ಸನಿಯಾಕ ರೀ. ಹಾಂ ಹಾಂ ಹಾಂ. ಇದು ಕುರಿ ಮೂವತ್ತು ವರ್ಷ ಸನಿಯಾಕ ಅಂದ್ರಿ ನೀವು. ಇದಕ್ಕೆ ಹೆಂಗೆ ರೀ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಇದಕ್ಕೆ ಏನು ಫುಡ್ ಇದಕ್ಕೆ ನೀವು?
ಇದಕ್ಕೆ ಫುಡ್ ಹಾಕ್ಬೇಕು ರೀ, ಫುಡ್ ಹಾಕ್ಬೇಕು, ಹೊಟ್ಟು ತರ್ಬೇಕು. ಮರಿ ಸಾಕಾಣಿಕೆ ಮಾಡಿದ್ರೆ ಆ ಬಳಿಕ ಮೇವು ತರ್ಬೇಕು.
ಹಾಂ ಹಾಂ ಹಾಂ.
ಹಾಂ,
ವರ್ಷಕ್ಕೆ ಏನಂದ್ರೆ ಕುರಿ ಎದ್ದದ ಶೇಂಗಾ ಹೊಡ್ತಾ ಇರ್ತೀರೋ ಎದ್ರ ಹೊಡ್ತಾ ಇರ್ತೀರಿ?
ಬ ಶೇಂಗಾ ಹೊಟ್ಟ ತರದ್ರಿ, ಬಳಿ ಶೇಂಗಾ ಹೊಟ್ಟ, ಬಳಿ ಶೇಂಗಾ ಹೊಟ್ಟ ಹಾಕ್ಬೇಕು, ಫುಡ್ ಹಾಕ್ಬೇಕು.
ಹಾಂ ಹಾಂ. ಕಟ್ಟಿ ಮೇಯಿಸ್ತೀರಾ ಇವನ್ನ ಹೆಂಗೆ ರೀ ಬೆಂಗ ಬಿಚ್ಚ ಹೊಡ್ತೀರಾ?
ದಾವಣಿ ಹಾಕ್ಬೇಕು, ದಾವಣಿ ಇದನ್ನ ಮಾಡ್ಬೇಕು ರೀ, ಗೊಂದಿ ಮಾಡ್ಬೇಕು, ಗೊಂದಿ
ಅಂದ್ರೆ ಸುತ್ತಲೂ ಇದು ಕಟ್ಟಿರ್ತೀರಿ.
ತಗಡಿ ಸಡ್ಡು ಹಾಕ್ಬೇಕು, ಒಳಗೆಲ್ಲ ಇದು ಸುತ್ತಗಟ್ಟಿ ಇದನ್ನ ಹಾಕ್ಬೇಕು, ಕಂಪೌಂಡ್ ಕಟ್ಬೇಕು.
ಹಾಂ. ಕಂಪೌಂಡ್ ಕಟ್ತೀರಿ.
ಹಾಂ, ಬ್ಲ್ಯಾಕ್ ಇಂಡಿಯನ್ ಕಂಪೌಂಡ್ ಕಟ್ಕೋಬೇಕು. ಮ್ಯಾಗ ಚೆನ್ನಾಗಿ ಕೆಳಗೆ ಕಾಂಕ್ರೀಟ್ ಹಾಕ್ಬೇಕು, ಮ್ಯಾಗ ತಗಡು ಹಾಕ್ಬೇಕು.
ಅದಕ್ಕೆ ಹಾಂ ಹಾಂ. ಅದರಿಂದ ಏನಾದ್ರು ಗೌರ್ಮೆಂಟಿಗೆ ಅನುದಾನ ಕೊಡ್ತಾರೆ ನಿಮ್ಗೆ? ಅದನ್ನ ಹಾಕೋಕೆ ಕೊಡ್ತಾರೆ ರೀ?
ಅನುದಾನ ಕೊಡ್ಬೇಕು ರೀ, ಕೊಡ್ತಾರೆ ರೀ.
ಏ ಅದನ್ನ ಗೌರ್ಮೆಂಟಿಂದ ಅನುದಾನ ಬಂದಿದೆ ನಿಮ್ಗೆ?
ನಮಗೇನು ಬಂದಿಲ್ಲ ರೀ, ನಾವು ಮಾಡೋಕ್ಕೆ ಹೋಗಿಲ್ಲ.
ಹಾಂ.
ನಾವು ಎಲ್ಲ ಮಂದಿ ಮಾಡಿದಾರ ತೊಗೊಂಡಾರ.
ಮಾಡ್ಬೋದಿಲ್ಲ ರೀ ಗೌರ್ಮೆಂಟಿಂದ ನೀವು ಒಂದು ಕುರಿ ಸೆಟ್ ಮಾಡ್ತೇನಂದ್ರೆ?
ಮಾಡಿದ್ರೆ ಮಾಡ್ಬೇಕಂತಾರ್ರಿ, ನಮ್ಗೆ ಯಾರು ಸಹಾಯ ಮಾಡ್ಬೇಕು?
ಏ ಐತ್ರಿ ಗೌರ್ಮೆಂಟಿಂದ. ನೀವೇನಂದ್ರೆ ನೀವು ಕುರಿ ಸಾ ಸಾಕೋ ಇದು ಅದನ್ನ ನೀವೆಲ್ಲ ಕೊಟ್ರಿ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು ಏನೋ ರೇಷನ್ ಕಾರ್ಡ್ ಅದಾವೆ ರೀ.
ಅದಾವ್ರಿ.
ಅದ್ರ ಬೇಕಾ ಹೆಚ್ಚಿನ ಮಾಹಿತಿ ನಿಮ್ಗೆ ಕೊಡ್ತಾನಂತ ನಾನು.
ಹಾಂ,
ಒಂದು ಅರವತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಇನ್ನೂ ಹೆಚ್ಚಿನ ಇದು ನೀವು ಎಷ್ಟು ಕುರಿ ಸಾಕ್ತಿರಲ್ಲ ಅದ್ರ ಮ್ಯಾಗ ಗೌರ್ಮೆಂಟಿಂದ ಅನುದಾನ ಇರುತ್ತೆ ರೀ. ಅದನ್ನ ಬೇಕಾದ್ರೆ ಹಾವೇರಿ ಡಿ ಸಿ ಆಫೀಸ್ ಹೋಗಿ ಕೇಳ್ರಿ, ನಿಮ್ಗೆ ಕೊಡ್ತಾರ.
ಇರ್ತೈತೆ ರೀ. ಹ್ಞೂ ರೀ. ಅಂದ್ರೆ ಅದ್ರೊಳಗೆ ಕೇಳಕ್ಕೆ ಹೋದ್ರೆ ಏನೈತಿ, ಆ ಸಿಮ್ ಮುಗ್ದವು ಅಂತ ಹೇಳಿದ್ರು ಅವ್ರು.
ಅಲ್ಲ ಹಾಂ, ಅದು ಇದ್ದಾಗ ಹೋಗ್ಬೇಕ್ರಿ ನೀವು.
ಇದ್ದಾಗ ಹೋಗ್ಬೇಕಂದ್ರೆ ನಮಗೆ ಮಾಹಿತಿ ಬರ್ಬೇಕಲ್ರಿ. ಮಾಹಿತಿ ಬಂದಾಗ ಅವ್ರು ಏನಾರ ಹೇಳಿ ಕಳ್ಸಿದ್ರೆ ನಾವು ಹೋಗಿ ತೊಗೊಳಕ್ ನಡಿತೈತಿ.
ಅದ ರೀ ಅವ್ರು ಹೇಗೆ ಅಂದ್ರೆ ಏನ್ರಿ, ಅವ್ರಿಗೆ ನಮ್ಮಂಥವ್ರು ನೂರಾರು ಮಂದಿ ಇರ್ತಾರ.
ಹಾಂ, ನೋ
ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಅದನ್ನ ನಾವು ಹೊಳ ಬಳ ಕೇಳ್ಕೊಂತಿರ್ಬೇಕು. ಒಂದು ಲಕ್ಷ ಮಟ್ಟ ಅನುದಾನ ಬರುತ್ತೆ, ಅದನ್ನ ಯಾಕೆ ಬಿಡ್ಬೇಕ್ರಿ ನಾವು?
ಹೌದೌದು, ಬ ಬಿಡಕ್ಕೆ ಬರೋದಿಲ್ಲ ರೀ.
ಅದಕ್ಕೆ ನೀ ಹ್ಞೂ
ನಾವು ಕಾಯಾರ ಇಲ್ಲದಕ್ಕೆ ನಾವು ಅಲ್ಲಿಗೆ ಹೋಗಿಲ್ಲ ರೀ.
ಹೌದ್ರಾ? ಯಾರೊಬ್ರಿಗೆ ಮೂರು ಮಂದಿ ಇದೀರಾ ನೀವು?
ಹಾಂ,
ಮೂರು ಮಂದಿ ಕಾಯ್ತೀರಿ. ಇದ್ರಾಗ ಯಾರೋ ಒಬ್ರು ಅವಾಗ ಅವಾಗ ಹಾಂ ತಿಳ್ಕೊರಿ.
ಒಬ್ರು ಹೋಗಿ ತಿಳ್ಕೊಬೇಕ ಬರ್ತೈತೆ ರೀ.
ಡಿ ಸಿ ಆಫೀಸ್ನಾಗ ಯಾರು ಅಲ್ಲೇ ಮಾಹಿತಿ ಇದ್ದರ್ ಇದ್ದ ಇರ್ತಾರ, ಅವ್ರೊಂದು ಫೋನ್ ನಂಬರ್ ತೊಗೊಂಬರ್ರಿ, ಸರ ಹಿಂಗ್ರಿ ಹಿಂಗ್ರಿ ಅಂತ ಹೇಳ್ರಿ ಅವ್ರಿಗೆ.
ಹಾಂ ಹಾಂ ಹಾಂ
ಅಂತ ಹೇಳಿದಾಗ ಯಾವ್ದಿಂದ ಬರ್ತೀರಿ ಅಂತ ಕೇಳ್ರಿ, ಅವಾಗ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರ.
ಅದ ರೀ.
ಹಾಂ ಹಾಂ. ಇವಾಗ ನಿಮ್ಮ ಕುರಿದು ರೋಗ ಈಗ ಏನು ಬರಲ್ಲ ರೀ ಇವಾಗ ಜಾಸ್ತಿ?
ರೋಗ ರುಜಿ ಬರ್ತೈತಿ ರೀ.
ಹಾಂ ರೀ.
ಬಂದ್ರೆ ನಾವು ಇಂಜೆಕ್ಷನ್ ಮಾಡ್ಕ್ಯಂತ ಟಾನಿಕ್ ಹಾಕ್ಯಂತ ಔಷಧಿ ಹಾಕ್ಯಂತ ಹೋಗ್ಕವ್ರಿ.
ಹಾಂ ಹಾಂ ಹಾಂ.
ಹಾಂ,
ಯಾವ ತಿಂಗಳ ರೋಗ ಜಾಸ್ತಿ ರೀ ಕುರಿಗೆ?
ಇವು ಒಂಬತ್ತನೇ ತಿಂಗಳಿಂದ ಇತ್ತಾಗ ಹತ್ತನೇ ತಿಂಗಳ
ಹಾಂ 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 ರೀ.
ಸಾಕ.
ಹತ್ತನೇ ತಿಂಗಳ.
ಹಾಂ, ಮಳೆಗಾಲದಾಗ ಕುಂಟ ಇವೆಲ್ಲ ಬರ್ತಿರ್ತಾವೆ, ಅವಕ್ಕೆ ಇಂಜೆಕ್ಷನ್ ಮಾಡ್ಕ್ಯಂತ ಹೋಗ್ಬೇಕು.
ಮಳೆಗಾಲದಾಗ ಏನಾದರೂ ಹಿಂಗೆ ಇವಕ್ಕೆ? ಹಾಂ ರೀ. ಹಾಂ ರೀ.
ಮಾಡ್ಕ್ಯಂದು
ಒಟ್ಟು ಒಂಬತ್ತನೇ ತಿಂಗಳಾದ್ರೂ ಬರ್ತಾವೆ ನಿಮ್ಗೆ.
ಹಾಂ ಬರ್ತಾವ್ರಿ.
ಮ ಮಳೆಗಾಲ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ ರೀ ಐದು ಆರು ಏಳನೇ ತಿಂಗಳದಾಗ?
ಸ್ಟಾರ್ಟ್ ಆದಾಗ ಅವು ಫಸ್ಟಿಗೆ ಒಂದಿಷ್ಟು ಔಷಧಿ ಐತ್ರಿ, ಆ ಔಷಧಿ ಹಾಕ್ಯಬೇಕು.
ಹೌದನ್ರಿ.
ಹ್ಞೂ ಹೌದು, ಮನೆ ಕುರಿನ ಓಸು.
ಈಗೆಲ್ಲ ಓಸ್ ಕುರಿ ನಿಮ್ಮೋರಿ ಇವು? ಹ್ಞೂ ಹ್ಞೂ. ಈ ಓಸು ನೀವು ಮೂರು ಮಂದಿನೂ ಅಣ್ಣ ತಮ್ಮಗಳ ನೀವು?
ನಮ್ಮ ಅಣ್ಣ ತಮ್ಮ ಅಳಿಯ ಒಬ್ಬ ಹೋದನ್ರಿ, ಅಣ್ಣ ತಮ್ಮ ಇಬ್ಬರು ಅದಾವ್ರಿ.
ಅಣ್ಣ ತಮ್ಮ ಇಬ್ಬರು ಅದಿರಿ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಈ ಓಸು ನೀವು ಒಂದೇ ಅಂದ್ರೆ ಮೂರು ಮಂದಿ ಹಿಂಗೆ ಒಮ್ಮೆಗೆ ಕಾಯೋದು?
ಒಂದೇ ಹಂತಲ್ಲೇ ಕಾಯ್ತೇವ್ರಿ. ಹೋಗಬೇಕಾದ್ರೆ ಬದ್ಲಿ ಬದ್ಲಿ ಅವ್ರವ್ರ ಮನೆಗೆ ಹೋಗ್ಬಿಡ್ತಾವ.
ಅವ್ರ ಮನೆ ಎಲ್ಲ ಮನೆ ಒಂದೇ ಹತ್ರ ಇದಾವ.
ಹಾಂ ಹಾಂ,
ಈಗ ಹೆಂಗ್ರಿ ಇದು ಕುರಿ ಸಾಕೋದ್ರಿಂದ ಹೆಂಗೆ ನಿಮ್ಮ ಲಾಭ ಅನ್ಸುತ್ತೆ ರೀ ಯಜಮಾನ್ರ?
ಲಾಭ ಲಾಭ ಐತಿ, ಮಾಡ್ಬೇಕು ರೀ.
ಹ್ಞೂ
ಮಾಡಿದ್ರೆ ಉತ್ಪನ್ನ ಚಲೋ ಬರ್ತೈತಿ ರೀ.
ಹೌದ್ರಾ?
ಹ್ಞೂ,
ಅಂದ್ರೆ ಹೆಂಗೆ ಕುರಿ ಲಾಭ ಅಂದ್ರೆ ಯಾವ ಥರ ಆಗುತ್ತೆ ರೀ ನಿಮ್ಗೆ?
ಇವು ಮೇಸಾಟದ ಮ್ಯಾಗ ಹಾಕವ್ರಿ.
ಹಾಂ, ಅಂದ್ರೆ ಈ ತಿಂಗಳಿಗೆ ಮಾರ್ತಿರೋ ಏನು ಹೆಂಗೆ ರೀ?
ಇವು ತಿಂಗಳಿಗೆ ಅಲ್ರಿ, ಮೂರು ತಿಂಗಳಿಗೊಮ್ಮೆ.
ಹಾಂ ಹಾಂ,
ಅದು ಪುಷ್ಟಿ ಹೆಂಗೆ ಹೆಂಗೆ ಬರ್ತಾವೆ, ಮರಿ ಜೋಪಾನ ಹೆಂಗೆ ಮಾಡ್ತಾವೆ ಹಂಗೆ ಹೆಂಗೆ ಬರ್ತಾವೆ.
ಬರ್ತಾವೆ.
ಹಾಂ ಬರ್ತಾವೆ.
ಹೆಂಗೊಂದ ಹೋಗ್ತಾವ್ರಿ ನೀವು ಕುರಿ ಮಾರಬೇಕ್ರಿ ಇವು?
ಮರಿ ಚೆನ್ನಾಗಿತ್ತಂದ್ರೆ ಎಂಟು ಒಂಬತ್ತು ಸಾವಿರ ಮಟನ ಮಾರ್ತಾವೆ.
ಮರಿ ಅಷ್ಟೇ ಮಾರ್ತೀರಿ ನೀವು?
ಮರಿ ಅಷ್ಟೇ ಮಾರೋದು ನಾವು, ದೊಡ್ಡ ಮಾರೋದಿಲ್ಲ.
ದೊಡ್ಡ ಮಾರೋದಿಲ್ಲ.
ಹ್ಞೂ, ಮರಿ ಅಷ್ಟೇ ಮಾರೋದು.
ಅಂದ್ರೆ ಇದ್ರ ಕುರಿ ಹೆಣ್ಣು ಕುರಿ ಎಷ್ಟು ಅದಾವ್ರಿ?
ಹೆಣ್ಗುರಿ ಒಂದು ಐವತ್ತು ಬದುಕು ಹಾಕವ್ ನೋಡ್ರಿ.
ಐವತ್ತು ಹಾಕವ್ರಿ.
ಹಾಂ, ಟಗರು ಎರಡು ಅದಾವೆ,
ಟಗರ್ ಎಷ್ಟು ಅದಾವ್ರಿ? ಈಗ ಆಡು ಇದಾವ್ರಿ ನಿಮ್ಮಲ್ಲಿ?
ಆಡು ಅದಾವಲ್ರಿ.
ಇವು ಆಡ ಇವು ಆಡ್ರಿ ಇವು.
ಇವು ಆಡು
ಹಾಂ ಹಾಂ. ಇದಕ್ಕೆ ಮತ್ತೇನು ಹೋತೇನ್ರ ಅದಾವ?
ಹೋತ್ ಅದಾವಲ್ರಿ, ಇಲ್ಲಿ ಒಂದು ಐತಿ.
ಗಂಡು ಹೋತೈತಾ?
ಹಾಂ,
ಹ್ಞೂ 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 ಹ್ಞೂ. ಒಟ್ಟು ಕುರಿ ಸಾಕಿದ್ರೆ ಹೆಂಗೆ ನಮ್ಮ ಜನಕ್ಕೆ ಲಾಭ ಆಗುತ್ತೋ ಅಥವಾ ಲುಕ್ಸಾನ್ ಆಗುತ್ತೆ ರೀ?
ಏ ಲಾಭ ಆಗತ್ತೆ ರೀ, ಲಾಭ ಆಗತ್ತೆ.
ಹಾಂ,
ಕಾಯಕ ಕಾಯರ್ ಇಲ್ಲದಕ್ಕೆ ಅದನ್ನ ಲಾಭ ಏನು ಬಿಡ ಮರಿ ಅಂದ್ ಸುಮ್ಮನೆ ಮಾರಕ್ಕೆ ಹಚ್ಬಿಟ್ಟಾರ.
ಒಟ್ಟು ಕಾಯರ್ ಬೇಕು, ದಿನಾ ಒಟ್ಟು ಅಡ್ಡಾಡ್ಕೊಂತ ಇರೋದ.
ಕಾಯಿರ್ಬೇಕು, ಅಡ್ಡಾಡ್ಕೊಂತ ಇರೋದ,
ಹ್ಞೂ ಹ್ಞೂ. ಯಾವ್ದಾದ್ರು ಕೆಲಸ ಮಾಡೋದಲ್ರಿ, ಮಾಡಲೇಬೇಕು.
ಕೆಲಸ ಮಾಡೋದ ಯಾವ್ದಾದ್ರು.
ಇದಕ್ಕೆ ಮುಂಜಾನೆದ್ದು ಹೆಂಗೆ ರೀ ಫುಡ್ ಕೊಡೋದು ನೀವು ನೀರಿಂದ ಅದ್ರದ್ದು?
ಇದು ಏನಿಲ್ರಿ, ಫುಡ್ ಏನಿಲ್ಲ.
ಹಾಂ
ಮುಂಜಾನೆ ಒಟ್ಟು ಕಸ ಹೊಡ್ಕೊಳೋದು, ಕಸ ಹೊಡ್ಕೊಂಡು ಒಂಬರಿ ಒಂಬತ್ತುವರೆ ಹತ್ತು ಗಂಟೆಗೆ ಕುರಿ ಮೇಸಕ್ಕೆ ಬರ್ಬೇಕು.
ಹಾಂ, ಕುರಿ ಮೇಯ್ಸಕ್ಕೆ ಬರ್ಬೇಕು.
ಹ್ಞೂ,
ಈಗ ಬೆಳಗ್ಗೆಲ್ಲ ನೀವು ಹೇಳ್ತೀರಿ, ಎಷ್ಟು ಗಂಟೆಗೆ ಎಬ್ಬಿಸ್ತೀರಿ ಇವನ್ನ ಕುರಿ ನೀವು?
ಇವನ ಹನ್ನ ಒಂಬತ್ತು ಹತ್ತು ಗಂಟೆಗೆ ಕುರಿ ಹೇಳ್ಬೇಕ್ರಿ, ಹೇಳ್ಬೇಕ್ರಿ.
ಹಾಂ ಹಾಂ ರೀ. ಹ್ಞೂ,
ಹತ್ತು ಗಂಟೆಗೆ ಕುರಿ ಮೇಸಕ್ಕೆ ಹೊಡ್ಕೊಂಡು ಹೋಗ್ಬೇಕ್ರಿ ಅಡವಿಗೆ.
ಅಡವಿಗೆ ಹೋಗ್ತೀರಿ.
ಹೌದ್ರಿ.
ಎಷ್ಟೊತ್ತು ಮಟ್ಟ ಮೇಯ್ಸ್ತೀರಿ ಅವನ್ನ?
ಇವನ್ನ ಆರು ಗಂಟೆ ಮಟ ಏಳು ಗಂಟೆ ಮಟನ ಮೇಯ್ಸ್ತವ್ರಿ.
ಮೇಯ್ಸ್ತೀರಾ?
ಹಾಂ,
ಅಂದ್ರೆ ನೀವು ಮುಂಜಾನೆ ಒಂಬತ್ತು ಗಂಟೆಗೆ ಎಬ್ಬಿಸ್ತಾನೆ ಅಂದ್ರಲ್ಲ, ಅವಾಗ ಏನು ನೀರು ಕುಡಿಸೋದು ಅದು ಏನಾರ ಮನೆ
ನೀರು ಕುಡ್ಸೋದು ಮಧ್ಯಾಹ್ನ ಎರಡು ಗಂಟೆ ಕುಡಿಸ್ತೇವ್ರಿ.
ಅಂದ್ರೆ ಅಲ್ಲೇ ಅಡವಿ ಹೋಗಿರ್ತಾರಲ್ಲ, ಅಲ್ಲೇ ನೀರು ಕುಡಿಸ್ತೀರಿ.
ಅಡವಿಗೆ ಹೋದಲ್ಲೇ ನೀರು ಕುಡಿಸ್ತೇವೆ, ಮನೆಗೆ ಬರಂಗಿಲ್ಲ.
ಅದು ಅದು ಬಿಟ್ರೆ ನೆಕ್ಸ್ಟ್ ಟೈಮ್ ಕುಡ್ಸೋದ್ರಿ ಇವಕ್ಕೆ?
ನೆಕ್ಸ್ಟ್ ಮತ್ತೆ ಬಿಸಿಲಲ್ಲಿ ಬ್ಯಾಸಿಗೆಯಲ್ಲಿ ನಾವು ಎರಡು ಹೊತ್ತು ಟೈಮ್ ಕುಡಿತೀವಿ, ಟೈಮ್ ನೀರು ಕುಡಿಸ್ತೇವೆ.
ಹಾಂ, ಎರಡು ಟೈಮ್ ನೀರು ಕುಡಿಸ್ತೀರಿ.
ಹಾಂ, ಮನ್ಯಾಗ ಏನು ಕುಡ್ಸೋದಿಲ್ರಿ.
ಅಂದ್ರೆ ಮನೇಲಿ ಏನು ಕುಡ್ಸಲ್ಲ?
ಅವಶ್ಯಕವಾಗಿ ಯಾವಾರ ಕುಡಿಲಿಲ್ಲ ಅಂದ್ರೆ ಮನ್ಯಾಗ ಒಂದು ಬುಟ್ಟಿ ತುಂಬಿಟ್ಟಿರ್ತೇವೆ, ಅವನ್ನ ಕುಡಿತಿರ್ತಾವೆ ರೀ.
ಹಾಂ, ಕುಡಿತಿರ್ತೀರಿ. ಹ್ಞೂ ರೀ.
ಒಂದಲ್ಲಿ ಎರಡಾಗಲಿ ತುಂಬಿಟ್ಟಿರ್ತೇವೆ, ಅದ್ರಾಗ ಕುಡ್ಕಂತಾವು.
ಹಾಂ,
ಕುಡ್ಕಂತ ನಾವು ಒಳಗೆ ದಡ್ಡಿ ಒಳಗೆ ಹೊಡಿತೇವೆ.
ತಡ್ಡಿ ಒಳಗೆ ಹೊಡಿತೀರಿ.
ಹಾಂ,
ಮತ್ತು ಸಾಯಂಕಾಲ ಏನಾದ್ರು ಇದಕ್ಕೆ ಫುಡ್ ಏನಾದ್ರು ಕೊಡ್ತೀರಾ?
ಫುಡ್ ಏನಿಲ್ಲ, ಮೇದದ್ರ ಮ್ಯಾಗ ನಮ್ದು ಇದ ಫುಡ್ಡ.
ಫು ಇದ ಫುಡ್ಡ.
ಹ್ಞೂ, ಮರಿ ಮಾತ್ರ ಹಾಕ್ತೇವೆ.
ಮತ್ತು ಹಿಂಗೆ ಮರಿ ಮಾತ್ರ ಅವ ಅದಕ್ಕೇನು ಕೊಡ್ತೀರಿ ಮರಿಗೆ?
ಹ್ಞೂ, ಅದಕ್ಕೆ ಗೊಂಜಾಳ ಇದು ಫುಡ್ ಸಿಗ್ತೈತಲ್ರಿ ಇದ್ರಾಗ ಔಷಧಿ ಅಂಗಡಿಯಾಗ.
ಔಷಧಿ ಅಂಗಡಿಯಾಗ.
ಹಾಂ, ಫುಡ್ ಸಿಗ್ತೈತೆ ರೀ.
ಹಾಂ,
ಅದು ಇಪ್ಪತ್ತೊಂದು ಹತ್ತೊಂಬತ್ತು ನೂರು ಹಿಂಗೆ ಸಿಗ್ತೈತೆ ರೀ.
ಹ್ಞೂ ರೀ.
ಅದನ್ನ ತಂದು ಐವತ್ತು ಕೆ ಜಿ ಗಂಟ್ಲಿ ನಾವು ತಗೊಂಬಂದು ಮಾರ ಹಾಕ್ತೇವೆ. ಅದು ಫುಡ್ಡಿನ ಹೆಸರು ಇದು ಫುಡ್ ಅಂತಾರೆ ಒಟ್ಟು, ಅದು ಫುಡ್ ಹೆಸರು ಕೇಳಿಲ್ಲ.
ಅದ್ರ ಅದ್ರ ಹೆಸರು ಏನು ರೀ ಫುಡ್ಡಿನ ಹೆಸರು? ಒಟ್ಟು ಕುರಿ ಫುಡ್. ಸಣ್ಣ ಕುರಿಗೆಲ್ಲ ರೋಗ ಈಗ ಬಂದ್ರೆ ಅವಕ್ಕೆಲ್ಲ ಹೆಂಗೆ ಮೇಂಟೆನೆನ್ಸ್ ಮಾಡ್ತೀರಿ ಇಲ್ಲಿ?
ಇವನ್ನೇ ರೀ ಔಷಧಿ ಹಾಕ್ತೇವೆ.
ಔಷಧಿ ಹಾಕ್ತೀರಿ.
ಹಾಂ, ದವಾಖಾನಿಗೆ ಏನು ಹೋಗೋದಿಲ್ಲ ರೀ ಭಾಳ.
ಮತ್ತು ದವಾಖಾನೆಗೆ ಆದ್ರೆ ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಹಾಂ ಹಾಂ ರೀ.
ನಾವೆಲ್ಲ ಇಲ್ಲೇ ಮನ್ಯಾಗ ಮೇಂಟೈನ್ ಮಾಡ್ಕೊಂಬಿಡ್ತೇವೆ.
ಇದಕ್ಕೆ ಮತ್ತೆ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿದ್ರಿ?
ಇಂಜೆಕ್ಷನ್ ಮಾಡಿದ್ರೆ ಔಷಧಿ ಅಂಗಡಿಗೆ ಹೋಗ್ಕವಿ, ಇಂತ ಹಿಂಗೆ ಆಕತಿ ನಮ್ಮ ಕುರಿಗೆ, ನಮ್ಮ ಮರಿ ಹಿಂಗೆ ಆಕತಿ ಅನ್ನೋದು ತ ಔಷಧಿ ಕೊಟ್ಟಿರಿ ಅಂದ್ರೆ ಅವ್ರು ಕೊಟ್ಟು ಕಳಿಸ್ತಾರೆ.
ಹಾಂ,
ಅದನ್ನ ತಗೊಂಬಂದು ನಾವು ಬಾಯಿ ಒಳಗಾಗಲಿ ಇಂಜೆಕ್ಷನ್ ಆಗಲಿ ಮಾಡ್ತಿರ್ತೇವೆ.
ನೀವೇ ಮಾಡ್ತೀರಾ?
ನಾವೇ ಮಾಡ್ತೇವೆ, ಡಾಕ್ ನಾವೇ ಡಾಕ್ಟರ್.
ಡಾಕ್ಟರ್ ಆಗ್ಬಿಟ್ರಿ ಹೆಂಗಂದ್ರೆ. ಅಂದ್ರೆ ಮೂವತ್ತು ವರ್ಷದಿಂದ ನೀವು ಕಾಯ್ತಿರಲ್ಲ, ಹಂಗೆ ಸರ್ವಿಸ್ ಆಗ್ಬಿಟ್ಟದ ನಿಮ್ಗೆ.
ಹಾಂ,
ಮೊದ್ಲಕ್ಕೆಲ್ಲ ಫಸ್ಟ್ ನೋಡ್ಕೊಂಡ್ರಿ ನೀವು.
ನಾವು ಪ ನಿಮ್ಮಂಥವ್ರನ್ನೆಲ್ಲ ನಾವು ಕೇಳಿರ್ತೇವೆ ರೀ, ಏನು ಮಾಡ್ಬೇಕು ಹಿಂಗೆಲ್ಲ ನಮ್ಮ ಕಾಯಿಲೆ ಬಂದರೆ ಏನು ಮಾಡ್ಬೇಕು ಅನ್ನೋದು ಕೊಲ್ಲಾಪುರದವ್ರನ್ನ ಕೇಳಿರ್ತೇವೆ.
ಹಾಂ ಹಾಂ, ಕೊಲ್ಲಾಪುರ ಕುರಿಗಾರ.
ಇಂಥದಕ್ಕೆ ಹಿಂಗೆ ಹಿಂಗೆ ಮಾಡಿರ್ತೇವೆ, ಮಾಡ್ಬೇಕಪ್ಪ ಅಂತ ಅವ್ರು ಹೇಳಿರ್ತಾರೆ. ಅದ್ರ ಪ್ರಕಾರ ನಾವು ಮಾಡ್ಕೊಂತ ಹೋಗ್ತೇವೆ.
ಹೌದ್ರಾ?
ಹ್ಞೂ,
ಇವು ಕುರಿ ಎಲ್ಲ ಎಷ್ಟು ವರ್ಷದ ಅದಾವ್ರಿ ಇವು?
ಇವೆಲ್ಲ ಒಂದು ಮೂರು ನಾಲ್ಕು ವರ್ಷದ ಒಂದೊಂದು ಕರಿಗಳು ಅದಾವೆ ರೀ.
ಹ್ಞೂ ರೀ,
ಅವು ಒಂದೊಂದು ಬೇಡ, ಒಂದು ಏಳು ಎಂಟು ವರ್ಷದ ಒಂದೊಂದು ಕುರಿ ಅದಾವೆ ರೀ.
ಏಳು ಎಂಟು ವರ್ಷದ ಅದಾವ್ರಿ.
ಹಾಂ,
ಇದು ಟಗರ್ ಐತಲ್ಲ, ಇದು ಟಗರ್ ಎಷ್ಟು ವರ್ಷದ ಐತ್ರಿ ಇದು?
ಅದು ಐದು ವರ್ಷದ ಐತೆ ನೋಡ್ರಿ.
ಇದು ಐದು ವರ್ಷದ ಟಗರ್ ಐತೆ ಅದು. ಎಷ್ಟು ವರ್ಷದ ಮಟ್ಟ ಇದು ಆಗತ್ತೆ ರೀ ಇದು?
ಇದು ಬೇಡ, ನಾವು ಈಗ ಅದೇ ದೇವ್ರು ಮಾಡೋದು ಬಿಡ್ರಿ ಅದು.
ಹಾಂ ಹಾಂ ರೀ.
ಯಾ ದೇವ್ರು ಮಾಡೋದು ಅದು,
ಹಾಂ ರೀ.
ದೇವ್ರು ಮಾಡಿದ್ರೆ ಅದು ಹೋಗೋದು. ಇವೆಲ್ಲ ಇರ್ತಾವ್ರಿ, ಐದು ಆರು ಆರು ವರ್ಷದ ಆಗೈತ್ರಿ ಈಗ.
ಒಟ್ಟು ಒಂದೊಂದು ಕುರಿ ಎಷ್ಟು ವರ್ಷದ ಮಟ್ಟ ಇರ್ತಾವ್ರಿ ನಿಮ್ಮ ಹತ್ರ?
ನಮ್ಮ ಮಂತ್ಯಕ್ಕೆ ಒಂದು ಎಂಟೊಂಬತ್ತು ವರ್ಷ ಇರ್ತಾವ್ರಿ.
ಎಂಟೊಂಬತ್ತು ವರ್ಷ. ಆಮೇಲೆ
ಹಲ್ಲು ಹೋಗಿ ಬಿಡ್ತಾವ್ರಿ, ಹಲ್ಲು ಹೋಗತ್ತೆ ಅದನ್ನ ಮಾರಿ ಬಿಡ್ತಾವ್ರಿ.
ಮಾರಿಬಿಡ್ತೀರಿ.
ಮಾರಿ ಬೇಕಂದ್ರೆ ತರ್ತೇವ್ರಿ, ಬೇಡ ಅಂದ್ರೆ ಮತ್ತೇನು ಬಳಕೆ ಮಾಡ್ಕೊಂತ
ಹ್ಞೂ. ಮತ್ತೀಗ ಅವು ಇಳಿದಿರ್ತಾವಲ್ಲ, ಅವನ್ನೇ ನೀವು ಸಾಕ್ತಾ ಸಾಕ್ಯಂತ ಸಾಕ್ಯಂತ ಹೋಗ್ತೀರ.
ಸಾಕ್ಯಂತ ಮರಿ ಅದ್ರೊಳಗೆ ಬಂದದ್ದು ಮರಿ ಬಿಟ್ಕಂತ ಹೋಗಿರ್ತೇವೆ.
ಹ್ಞೂ.
ಏನಾರ ಒಂದು ಸ್ವಲ್ಪ ತ್ರಾಸು ಬಂದ್ರೆ ಅವನ್ನ ಮಾರ್ಕೊಂಡಿರ್ತೇವೆ.
ಈಗ ನೀವು ಮೊದ್ಲು ಕ ಕಮ್ತ ಅಂದ್ರೆ ವ್ಯವಸಾಯ ಮಾಡ್ತಾನಂದ್ರಿ.
ಹಾಂ,
ವ್ಯವಸಾಯ ಮಾಡಿದಕ್ಕೂ ಅಥವಾ ನಿಮ್ಮ ಕುರಿ ಕಾಯೋದಕ್ಕೂ ನಿಮ್ಗೆ ಯಾವ್ದು ಲಾಭ ಅನ್ಸುತ್ತೆ ರೀ?
ಇದು ಇದ್ರದ್ದು ಲಾಭ, ಕುರಿ ಕಾಯೋದ ಲಾಭ.
ಕುರಿ ಕಾಯ್ದ ಲಾಭ.
ಏನಪ್ಪ ಸ್ವಲ್ಪ ಅಡ್ಡಾಡೋದನ್ನ ತ್ರಾಸು, ಅದನ್ನ ಬಿಟ್ಟರೆ ಏನಿಲ್ಲ.
ಹ್ಞೂ. ಕಮ್ತದಕ್ಕಿಂತನೂ ಉತ್ಪನ್ನ ಚಲೋ ಐತಿ.
ಇದು ಉತ್ಪನ್ನ ಚಲೋ ಐತ್ರಿ.
ಹ್ಞೂ, ಓಕೆ ಓಕೆ ರೀ. ನಮ್ಗೆ ಸಾಕ್ಬೋದು ಅಂದ್ರೆ ಸ್ವಲ್ಪ ಅಡ್ಡಾಟ ಇರ್ತೈತಿ. ಅದು ಬಿಟ್ರೆ ಇದಕ್ಕೆ ರೊಟ್ಟಿ ಹೇಳಿದರು. ಆಮೇಲೆ ಇದ್ರ ಲಾಭ ಹೆಂಗೆ ಬರುತ್ತೆ ಅಂತಲೂ ಹೇಳಿದರು. ಮೂರು ತಿಂಗಳು ಮಾತ್ರ
ಹ್ಞೂ, ಎರಡೂವರೆ ಮೂರು ತಿಂಗಳಿಗೆ ಮಾತ್ರ ನಾವು ಮರಿ ತೆಗಿತೇವೆ ಅದನ್ನು.
ಅಷ್ಟೇನಾ? ಮತ್ತು ಬೇರೆ ಅದರಲ್ಲಿ ಏನಾದ್ರು ಹಿಂಗೆ?
ಏನಿಲ್ರಿ, ಮತ್ತೆ ಯಾವುದೂ ಇಲ್ಲ. ಇದ್ರ ಮ್ಯಾಗ ನಮ್ಗೆ ತೊಡಿ ಇದ್ರೆ ಒಳ್ಳೆ ಹಾಲು ಇತ್ತಂದ್ರೆ ನಾಲ್ಕು ಕುರಿಗೆ ಒಂದು ಲೀಟ್ರ್ ಹಾಲು ಸಿಗ್ತೈತಿ.
ಹ್ಞೂ ಹ್ಞೂ ನಾಲ್ಕು ಕುರಿಗೆ ಒಂದು ಲೀಟ್ರ್ ಇದು
ಹ್ಞೂ ಹಾಂ, ಎಲ್ಲ ಥರ ಆಡು ಮೆದಿರ್ತೈತಿ ರೀ.
ಆಡು ಮೈ ಇರ್ತೈತಿ.
ಹಾಂ, ಆಡು ಮೆದಿರ್ತೈತಿ. ಔಷಧಿಗೆ ಮಾತ್ರ ಆಡಿಂದ.
ಆಡಿಂದು ಎಲ್ಲದಕ್ಕೂ ಇದು ಆಕತಿ.
ಹೌದ್ರಿ, ಎಲ್ಲರಿಗೂ ಬರ್ತೈತಿ ರೋಗದ ಗುರ್ಗಿ, ಎಲ್ಲರಿಗೂ ತೊಗೋಬೋದು ಅದನ್ನು.
ಹ್ಞೂ, ತಗೋಬೋದು.
ಹಾಂ,
ಒಬ್ಬರು ಸಾಕಿದ್ರೆ ಎಷ್ಟು ಕುರಿ ಸಾಕ್ಬೋದು ರೀ ನಾವು?
ಅವ್ರಿಬ್ಬರು ಇದ್ದಪ್ಪ ಅಂದ್ರೆ ನೂರು ನೂರ ಐವತ್ತು ಮುನ್ನೂರು ಗಂಟೆ ಕಾಸು ಹಾಕ್ಬೋದು.
ಹೌದಾ? ಮನೇಲಿ ಏನು ಹುಲ್ಲು ಗಿಲ್ಲು ಏನು ಹಾಕೋದಿಲ್ಲ ನೀವು ಕುಯ್ಕೊಂಬಂದು?
ಇಲ್ಲ ಇಲ್ಲ ಇಲ್ಲ, ಹಾಕೋದ್ರಿ.
ಅಂದ್ರೆ ಹಗಲಲ್ಲೇ ಮೇಯ್ಸ್ಕೊಂಬಂದಿದ್ದ.
ಹೌದೌದು.
ಆಯ್ತು, ಇಷ್ಟೊತ್ತನ ನಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂಥ, ಕುರಿ ಬಗ್ಗೆ ಸಾಕ್ಬೇಕು ಸಾಕ್ಬಿಡೋ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂಥ ಶಿವಮೂರ್ತನವ್ರಿಗೆ ಧನ್ಯವಾದಗಳನ್ನ ಹೇಳ್ತಾವ್ರಿ.
ನಮಸ್ಕಾರ.
ಜೈ ಶ್ರೀರಾಮ್, ನಮಸ್ಕಾರ ರೀ.